ಎಲ್ಲನೇ ಅವಳು ನಿನ್ನ ಫ್ರೆಂಡ್ ಇನ್ನೂ ಬಂದಿಲ್ವಾ? ಓ ಇಲ್ಲ ಕಣವ. ಏನೋ ವಾತಾರೆ ಹೋದವಳು ಇನ್ನೂ ಬಂದಿಲ್ವಾ? ಇಲ್ಲಪ್ಪ. ಕೆಲಸ ಸಿಕ್ತಂತ ಫೋನ್ ಗೀನ್ ಮಾಡಿದ್ಲ? ಓ ಇಲ್ಲ ಕಣವ, ಎಲ್ಲೂ ಸಿಕ್ಕಿಲ್ಲ ಅಂತವಳೆ. ಅಲ್ಲ ಕಣೆ, ಇನ್ನೂ ಎಷ್ಟು ದಿನ ಅಂತ ನಿಂಗೆ ಜ್ಞಾನ ಬೇಡವಾ? ಅಯ್ಯೋ ನಂಗೂ ಹಂಗೆ ಅನ್ಸ್ತೈತೆ ಕಣವ. ಮೊದಲು ಹೋಗೋನು, ನಮ್ಗೆ ಎಲ್ಲಿಂದ ಬಂದದ್ನೇ ಅವಳು ತಂದು ತಂದು ಇಕ್ಕಕ್ಕೆ 1 ರೂಪಾಯಿ ಆದಾಯ ಇಲ್ಲ ಏನಿಲ್ಲ. ಅವಳು ಕೆಲಸ ಹುಡ್ಕಕ್ಕೂ ನೀನೇ ದುಡ್ಡು ಕೊಡಬೇಕು ಅಂದರೆ ಅದು ಯಾವ ಹಣೆ ಬರ ನಿನಗೆ? ತಕ್ ತಕೋ, ನಿನ್ನ ಬುದ್ಧಿ ಕಲಿಕಿಲ್ಲಕಂತೆ. ಅಯ್ಯೋ ನನಗೂ ಸಾಕಾಗ್ಬಿಟ್ಟದೆ ಕಣವ. ಬರಲಿ ಇವತ್ತು ಬಾಯ್ ಬಿಟ್ಟೆ ಹೇಳ್ತೀನಿ. ಆಯ್ಕಿಲ್ಲ ಕಣವ, ನಿನ್ನ ಬಂಗ ನೀನು ನೋಡ್ಕೊಂತೀನಿ, ಸರಿ ಅಲ್ವಾ? ಉಂಕಂತಂಗೆ ಮಾಡು. ನೀನು ಹಿಂಗೆ ಮೆತ್ ಮೆತ್ಕಿದ್ರೆ ಆಯ್ಕಿಲ್ಲ, ನಮ್ಮ ಜೀವನ ಮಾಡೋದು ಹೆಂಗೆ? ಅದೇ ಬೇಕು ಇದೇ ಬೇಕು ತಿನ್ನಕ್ಕೆ ಅಂತೇಳಿ. ನನಗೂ ಸಾಕಾಗ್ಬಿಟ್ಟದೆ. ನಾವು ಹೆಂಗೋ ಒಂದೊತ್ತು ಮಾಡ್ಕೊಂಡು ಮೂರೊತ್ತು ಉಣ್ತಿದ್ದೋ, ತಂಗ್ಳವ ಪಂಗ್ಳವ ಅಂದ್ಕೊಂಡು ಅವಳಿಗೇನು ಬಿಸಿ ಬಿಸಿನೇ ಮಾಡಿಕ್ಬೇಕು. ಹ್ಞೂ ಮತ್ತೆ ಹೇಳಿದ್ರೆ ಕೇಳಿ ನನ್ನ ಮಾತಾ. ಅದಕ್ಕೆ ಬರಲಿ ಅಂತಾನೆ ಕಾಯ್ತಾನೆ ಇವತ್ತು. ಕೆಲಸ ಕೆಲಸ ಎಲ್ಲೋ ಆಗಿಲ್ಲ ಅನ್ಕ ಬಂದರೆ ಏನಾರು ಮಾಡ್ಕೋ, ನಮ್ಮ ಮನೇಲಿ ಮಾತ್ರ ಇರಬೇಡ ಅಂತೀನಿ. ಉಂಕಂತಂಗೆ ಮಾಡು, ಏನಾರು ಮಾಡ್ಕೊಳ್ಳಾಕೆ ನಮಗೇನು? ಅವಳಿಂದ ಏನು ಇಟ್ಟಿಗೆ ಬಂದದೋ ಬಟ್ಟೆಗೆ ಬಂದದೋ, ಸುಮ್ಮನೆ ನಮ್ಮನೆ ದಂಡ ಅಷ್ಟೇ. ಹೋಗ್ಲಾಕು ಅಪ್ಪನ ಮನೆ ಇಲ್ವಾ? ಅಪ್ಪನ ಮನೆ ಇಲ್ದರೆ ಗಂಡನ ಮನೆಗೆ ಹೋಗ್ಲಾಕು? ಮದುವೆ ಆಗೋಳಲ್ಲ, ಅವ್ರೇನು ಸೇರ್ಸಕ್ಕಿಲ್ಲ ಅಂದಾರ? ಅಯ್ಯೋ ಅವ್ರೇನು ಇರ್ಸ್ಕೊತಾರೆ, ಇವಳಿರ್ಬೇಕಲ್ಲ. ಅಷ್ಟೊಂದು ಬಡವ್ರಂತೆ. ಬಡವರಾದ್ರೆ ಹಿಂಗೆ ಬೀದಿ ಬೀದಿ ಎಲ್ಲ ತಪ್ಪೋಯ್ತದಪ್ಪ. ಯಾವುದೋ ಒಂದು ಮನೆ ಇರ್ಬೋದು ತಾನೆ. ನಾನು ಅದಕ್ಕೆ ಹೆಂಗೆ ಅನ್ಕೊಬಿಟ್ಟೀನಿ. ಹೋಗಂತೀನಿ ಬಾಯ್ಬಿಟ್ಟೆಯ. ಇನ್ನೇನು ಬರಲಿ ಅಂತಾನೆ ಕಾಯ್ತಾವನಿ. ಮಾಡು ಮೊದಲು. ಬಂದ್ಲು ನೋಡು ನಿನ್ನ ಫ್ರೆಂಡು. ಇವತ್ತು ಕೆಲಸ ಸಿಕ್ಕಿಲ್ವೇನೋ ಆತ್ಮರ ಯಾಕೆ ಬರ್ತಾಳೆ. ಕೆಲಸ ಸಿಗ್ತೇನೆ ರಾಣಿ? ಇಲ್ಲ ಕಣೆ, ಸಿಗ್ತಾನೆ ಇಲ್ಲ. ಎಲ್ಲಿ ಹುಡ್ಕಿದ್ರು ಹೆಂಗ್ ಸಿಗುತ್ತೆ ನಿಂಗೆ? ದೊಡ್ಡ ದೊಡ್ಡ ಕಂಪ್ನಿಲೇ ಬೇಕು ಕೆಲಸ. ಯಾವ್ದಾದ್ರೇನೆ ಕೆಲಸ ಮಾಡಕ್ಕೆ? ಯಾವ್ದೋ ಒಂದು ಸಣ್ಣ ಪುಟ್ಟದ ಸದ್ಯಕ್ಕೆ ಮಾಡ್ಬೋದು ತಾನೆ. ನಿಂಗೆ ಏಕ್ದಮ್ ದೊಡ್ಡ ಕೆಲಸನೇ ದೊಡ್ಡ ಕಂಪ್ನಿಲೇ ಬೇಕು ಅಂದ್ರೆ ಹೆಂಗಾಗುತ್ತೆ ಹೇಳು? ಹ್ಞೂ ಮೈಸೂರು ರಾಜ ಮೊಮ್ಮಗ್ಳಲ್ವ ಇವಳು, ಅದಕ್ಕೆ ಎಲ್ಲ ದೊಡ್ಡ ದೊಡ್ಡದೇ ಬೇಕು. ಇಲ್ಲ ಕಣೆ, ನನಗೂ ಸಾಕಾಗಿದೆ. ನಿಂಗೆ ಗೊತ್ತು ನಾವೆಷ್ಟು ಬಡವರು ಅಂತ. ಇಷ್ಟು ದಿನ ನೀನು ಇಡ್ಸ್ಕೊಂಡಿದ್ದೆ ಹೆಚ್ಚು. ಹೋಗ್ಲಿ ಪಾಪ, ಎಲ್ಲೋ ಕೆಲಸ ಹುಡ್ಕೊಂಡು ಹೋಗ್ತಾಳೆ ಅಂದ್ರೆ ನೀನು ಹೋಗಂಗೆ ಕಾಣ್ತಾನೆ ಇಲ್ಲ. ನಿನ್ ದಾರಿ ನೀನು ನೋಡ್ಕೊಮ್ಮ. ಏನೇ ಹಿಂಗಂತಿದ್ಯಾ? ಎಲ್ಲೋಗ್ಲಿ? ಎಲ್ಲಾದ್ರೂ ಹೋಗಿ ನನ್ಗೇನು? ಇಷ್ಟು ದಿನ ಇಸ್ಕೊಂಡಿದ್ನಲ್ಲ ಅದೇ ದೊಡ್ಡದು. ಅಡ್ಜಸ್ಟ್ ಮಾಡ್ಕೊಂಡಿರಲ್ಲ, ನನ್ಗೆ ಅದೇ ಬೇಕು ಇದೇ ಬೇಕು ಅಂತೀಯ, ಎಲ್ಲಿಂದ ತರ್ಲಿ? ನೀನ್ ಕೆಲಸ ಹುಡ್ಕಕ್ಕೂ ಖರ್ಚು ನಾನೇ ಕೊಡ್ಬೇಕು. ನೀನೇ ನನ್ಗೆ ಇವಾಗ 1000 ರೂಪಾಯಿ ಕೊಡ್ಬೇಕು. ಹೋಗ್ಲಿ, 1000 ರೂಪಾಯಿ ಬಿಟ್ಬಿಡ್ತೀನಿ. ಮೊದಲು ನೀನು ನಿಮ್ಮ ಮನೆ ಬಿಟ್ಟು ಹೋಗಮ್ಮ, ನನ್ಗಂತೂ ಸಾಕಾಗೋಗಿದೆ. ಇನ್ನು ಎಷ್ಟು ದಿನ ಅಂತ? ಏನೋ ಒಂದಿನ ಎರಡು ದಿನ ಏನಾದರೂ ವ್ಯವಸ್ಥೆ ಮಾಡ್ಕೊ ಹೋಗ್ತಾಳೆ ಅಂದರೆ ನೀನು ಬರೀ ಇದೇ ಆಯಿತು. ಲೇ, ಇಷ್ಟೇನಾ ನಮ್ಮ ಫ್ರೆಂಡ್ಶಿಪ್ ಕೊಡೋ ಬೆಲೆ? ಹಾಂ, ಬೆಲೆ ಕೊಟ್ಟಿದ್ದಕ್ಕೆ ಇಷ್ಟು ದಿನ ಇರ್ಸ್ಕೊಂಡಿದ್ದೀನಿ. ಏನು ಇಲ್ಲೇ ಇರ್ಸ್ಕೊಳಕ್ಕಾಗುತ್ತಾ? ಅಯ್ಯೋ, ನಾನೇನು ಶಾಶ್ವತವಾಗಿ ಇಲ್ಲೇ ಇರ್ತೀನಿ ಅಂತಲ್ಲ, ಸ್ವಲ್ಪ ದಿನ ಕೆಲಸ ಸಿಗಗಂಟ. ನೀನು ಕೆಲಸ ಹುಡ್ಕೋ ಅಷ್ಟರಲ್ಲಿ ನಾವು ಬೀದಿಗೆ ಬಂದಿರ್ತೀವಿ ಅಷ್ಟೇ. ನಿನ್ನ ಕೆಲಸ ಹುಡ್ಕಕ್ಕೂ ದುಡ್ಡು ಖರ್ಚು ನಾನೇ ಕೊಡ್ಬೇಕಲ್ಲ, ಎಲ್ಲಿಂದ ತರಲಿ ಹೇಳು? ಅಲ್ಲ ಕಣೆ, ಅದು ಹಂಗಲ್ಲ. ಏನು ಹಂಗಲ್ಲ ಹಿಂಗಲ್ಲ, ಒಳ್ಳೆ ಮಾತಾ ಹೇಳಿ ಅರ್ಥ ಆಗಲ್ವಾ ನಿನಗೆ? ಅಲ್ಲ, ಮನೆಗೆ ಕರ್ಕೊ ಬಂದಿರೋಳ ಹೋಗು ಅಂದ್ರೆ ನಾಚಿಕೆ ಇಲ್ದೆ ನಿಂತಿದ್ಯಲ್ಲ, ನಾಚಿಕೆ ಹಾಕಿವ ನಿನ್ನ ಜನ್ಮಕ್ಕೆ? ಎಲ್ಲ ಮೂರ್ನ ಬಿಟ್ಟು ನಿಂತಿದ್ದಿ ಬಿಡು. ಆಂಟಿ, ಏನು ಹಂಗೆಲ್ಲ ಮಾತಾಡ್ತೀರಾ? ಮತ್ತೆ ಇನ್ನೆಂಗೆ ಮಾತಾಡ್ತಾರೆ? ಹೇಳ್ತಿಲ್ವಾ ಹೋಗು ಅಂತ? ನಾನು ಸುಮ್ಮನೆ ಹೇಳ್ತಿದ್ದೀನಿ ಅಂತನಾ? ನನಗೂ ತುಂಬ ಕೋಪ ಬಂದ್ಬಿಟ್ಟಿದೆ. ನಿನ್ನನ್ನು ನಮ್ಮ ಕೈಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಅಮ್ಮ. ನೀನು ಏನಾದರೂ ಮಾಡ್ಕೊ, ಈ ಮನೇಲಿ ಮಾತ್ರ ಜಾಗ ಇಲ್ಲ ನಿನಗೆ. ಜಾಗ ಇದೆ ಅಂತ ಇಲ್ಲೇ ಆರಾಮಾಗಿ ಸೆಟ್ಲ್ ಆಗೋಂಗಿದ್ಯಾ? ಯಾವ ಕೆಲಸನ ನೋಡ್ತಿಲ್ಲ, ಎಲ್ಗೂ ಹೋಗ್ತಿಲ್ಲ. ಯಾವ ಕೆಲಸನೂ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೀಯ. ಇನ್ನು ಯಾವ ಕೆಲಸ ಕೊಡ್ತಾರೆ ನೀನು ಓದಿರೋದಕ್ಕೆ? ಇನ್ಫೋಸಿಸಲ್ಲಿ ಕೆಲಸ ಕೊಡ್ಬೇಕಾ ನಿನಗೆ?
ನಿನ್ನ ದಾರಿ ನೀನು ನೋಡ್ಕಮ್ಮ, ನಿಮ್ಮನ್ನು ಸಾಕಕ್ಕಾಗಲ್ಲ ನಮಗೆ. ಏನೇ ಹಿಂಗನ್ಬಿಟ್ಟೆ, ಇವಾಗ ನಾನು ಎಲ್ಲಿ ಅಂತ ಹೋಗ್ಲಿ? ಎಲ್ಲಿ ಅಂದ್ರೆ ಹೋಗಿ ನಿನ್ನ ಗಂಡನ ಮನೆಗೆ. ಇಷ್ಟೆಲ್ಲ ಬೈಸ್ಕೊಂಡಿರೋ ಬದಲು ಅಲ್ಲೇ ಇರ್ಬೋದು ತಾನೆ. ಓ, ಅದಾಗದ ಅವಳಿಗೆ ಬರೀ ತೀರ್ಕೆ ಶೋಕಿ ಮಾಡಕ್ ಗೊತ್ತಾ ಅಷ್ಟೇ ಅವಳಿಗೆ. ಗಂಡನ ಮನೆಗೆ ಬಾಳಾಟನೂ ಮಾಡ್ತಾಳೆ ಅವಳು. ಏನೇ ಕತ್ತಿಡ್ದು ಆಚೆ ಹಾಕ್ಬೇಕಾ, ನೀನೇ ಹೋಗ್ತೀಯಾ? ಲೇ ನೀನು ಹಿಂಗೆ ಅಂತೀಯಲ್ಲೇ. ಅಯ್ಯಪ್ಪ, ಇಷ್ಟು ಮಾನ ಮರ್ಯಾದಿಲ್ದ್ರೂ ಎಲ್ಲೂ ಕಂಡಿಲ್ಲ ನಾನು. ಈ ಪಾರ್ಟಿ ಇಬ್ರು ಸೇರ್ಕ ಬಾಯಿಗೆ ಬಂದಂಗೆ ಮಾತಾಡ್ತೀವಿ, ಹಂಗು ಮನೆ ಬಿಟ್ಟು ಹೋಯ್ಕಿವಳೆ ಅವಳು. ಎಂಥ ಜನ್ಮ ಅವಳ್ದು ಕಾಣೆ ಕಣವ. ಇನ್ನು ಹೆಂಗ್ ಬೈಬೇಕು ನಿನ್ಗೆ, ಅರ್ಥ ಆಗಲ್ವಾ? ಇಷ್ಟು ದಿನ ಹೋಗ್ಲಿ ಹೋಗ್ಲಿ ಅಂತ ನಾನು ಸುಮ್ಮನೆ ಇದ್ದೆ, ಇನ್ಮೇಲೆ ತಡ್ಕೊಳಕ್ಕಾಗಲ್ಲ ನಿನ್ನ ನನಗೆ. ಅಯ್ಯೋ ಪಾಪ ಅಂದ್ರೆ ನಮ್ಗೆ ಎಲ್ಲಿಂದ ಬರುತ್ತೆ? ನಿನ್ ಖರ್ಚ್ಗೂ ನಾನೇ ದುಡ್ಡು ಕೊಡಬೇಕು, ಊಟ ತಿಂಡಿನೂ ಹಾಕ್ಬೇಕು, ಎಲ್ಲನೂ ನನಗೆ ಮಣೆ ಬರ. ನಾನ್ಯಾಕೆ ನಿನಗೆ ಮಾಡ್ಲಿ? ನೀನು ಎತ್ತೋರು ಮಾಡ್ತಿಲ್ಲ, ಕಟ್ಕೊಂಡವರು ಮಾಡ್ತಿಲ್ಲ, ನಾನು ಯಾಕೆ ಮಾಡ್ಲಿ? ನನ್ಗ ಮಣೆ ಬರ, ಹೋಗೋಗ್ ಸುಮ್ಮನೆ. ಇನ್ನೊಂದೆರಡು ದಿನ ಕಣೆ, ಆಮೇಲೆ ನಾನೇ ಹೋಗ್ತೀನಿ. 2 ದಿನನೂ ಬೇಡ, 2 ಗಂಟೆನೂ ಬೇಡ, ಒಂದು ತಿಂಗಳಿಂದ ಇದೇ ಹೇಳ್ತಾ ಇದ್ದೀನಿ ನೀನು. ಒಂದೆರಡು ದಿನ, ಒಂದಿನ, ನಾಳೆ ಗೀಳೆ ಅನ್ಕೊಂಡು. ಅಯ್ಯೋ ಹೋಗತ್ತಾಗಿ ಎಷ್ಟು ಹೇಳಿದ್ರು ಮಾನ ಮರ್ಯಾದಿನೇ ಇಲ್ಲ ಅವಳಿಗೆ. ಮಗ ಇವಳು ಬಾಯಿ ಮಾತಾಡಿದ್ರು ಕೇಳಕ್ಕಿಲ್ಲ. ಎಳ್ಕೋಗಿ ಬೀದಿಗೆ ಹಾಕ್ಬಿಟ್ಟು ಬಾಕ್ಲಾಕು, ಆಗಾರು ಹೋದಳು ನೋಡೋದ. ಏನೇ ನೀನು ಇಷ್ಟೆಲ್ಲ ಮಾತಾಡ್ತಿದ್ರು ಕಂಬದ ಥರ ನಿಂತಿದ್ಯಲ್ಲ. ಯಪ್ಪ, ನನಗೆ ಮಾತಾಡೋಕ್ಕೆ ನಾಚಿಕೆ ಆಗ್ತಿದೆ. ಅಂಥದ್ರಲ್ಲಿ ಹಿಂಗೆ ಕೇಳಿಸ್ಕೊಂಡು ನಿಂತಿದ್ಯಲ್ಲ, ನಿನ್ನ ಜನ್ಮಕ್ಕೇನು ಅನ್ಸಲ್ವಾ? ಇನ್ನೂ ಕೆಟ್ಟ ಕೆಟ್ಟದಾಗಿ ಮಾತಾಡ್ಬೇಕೇನೋ ತಗೊಳಗೆ. ಪ್ಲೀಸ್ ಪ್ಲೀಸ್ ಪ್ರಿಯಾ, ಇಂಥ ಟೈಮಲ್ಲಿ ನೀನು ನನ್ನ ಕೈ ಬಿಡಬೇಡ. ಎಲ್ಲರೂ ಕೈ ಬಿಟ್ಟು ಒಂಟಿಯಾಗಿ ಅಲಿತಾ ಇದ್ದೀನಿ, ನೀನು ಕೈ ಬಿಟ್ಟರೆ ಇನ್ಯಾರಿದ್ದಾರೆ ನನಗೆ? ಎಲ್ಲೋಗ್ಲಿ ಹೇಳು? ನೀನೇ ನನ್ನ ಬೆಸ್ಟ್ ಫ್ರೆಂಡ್ ಆಗಿದ್ದೆ ಅಲ್ವಾ? ಹಾ, ಅದಕ್ಕೋಸ್ಕರನೇ ಇಷ್ಟು ದಿನ ಆಶ್ರಯ ಕೊಟ್ಟಿರ್ಲಿಲ್ವಾ? ಇನ್ನು ನನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಮ್ಮ, ತುಂಬ ಬಡವರು ನಾವು. ನಾನೊಂದು ತಸ್ಕ ಇದ್ದು ನಿನ್ಗೆ ಊಟ ಆಗ್ತಿದೆ, ಅದು ನಿನಗೆ ಗೊತ್ತೇನೆ? ಅದನ್ನ ನೀನು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನು ಯಾಕೆ ನಿನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ? ನಿನ್ನ ಜೀವನ ನೀನು ನೋಡ್ಕೊ. ಅಯ್ಯಮ್ಮ ಅನ್ಗೆಟ್ ಮುದೇವಿ, ಎಷ್ಟನೇ ಬೈಬೇಕು ನಿನಗೆ? ಏನು ಮೂರ್ನು ಬಿಟ್ಟು ನಿಂತಿದ್ಯಾ? ಅಡಿ ಮನೆಯಿಂದ ಆಚೆಗೆ. ಎಲ್ಲ ತಲೆ ಕೆಟ್ಟೋಗ್ಬಿಟ್ಟದ್ ಬಿಡಿ ಇವಳಿಗೆ. ಬರೀ ಕೈಲಿ ಬಂದು ನಿಂತವಳೆ ಕೆಲಸ ಹುಡುಕ್ತೀನಿ ಹುಡುಕ್ತೀನಿ ಅಂತ. ಅದ್ರ ಬಟ್ಟೆ ಅಂಗಡಿ ಗಿಂಗಡಿ ನಾನು ಕೆಲಸ ಕೊಡಿಸ್ತೀನಿ ಅಂತ ಹೇಳಿಲ್ವಾ? ಬಟ್ಟೆ ಅಂಗಡಿ ಬೇಡ, ಅದ್ ಬೇಡ, ಇದ್ ಬೇಡ. ಓ, ದೊಡ್ಡ ಕಂಪ್ನಿಲಿ ಕೆಲಸ ಕೊಡಕ್ಕೆ ಕಾಯ್ತಾ ನಿಂತವ್ರೆ ಅವಳಿಗೋಸ್ಕರ. ಈ ಕೆಲಸನ ಆ ಕೆಲಸನ ಅಂತ ರಾಗ ಹೇಳ್ತಾಳೆ. ಜೀವನಕ್ಕೆ ಯಾವುದೋ ಒಂದು ಕೆಲಸ ಮಾಡ್ಕೊಂಡಿರೋಣ ಅನ್ನೋ ಬುದ್ಧಿನೇ ಇಲ್ಲ. ಯಪ್ಪ, ಇನ್ನೂ ಎಷ್ಟು ಅವಮಾನ ಮಾಡ್ಬೇಕು ನಿನಗೆ? ಆಯ್ತು ಬಿಡು, ನೀನು ನಾನು ಅರ್ಥ ಮಾಡ್ಕೊಳ್ಳಿಲ್ಲ, ಎಲ್ಲಾದ್ರೂ ಹೋಗಿ ಸಾಯ್ತೀನಿ. ಅದನ್ನ ಇಲ್ಲೇ ಕೇಳ್ತಾ ನಿಂತಿದ್ದಿ? ನೀನು ಏನಾದರೂ ಮಾಡ್ಕೊ, ನನಗೇನು? ಮೊದಲು ಮನೆಯಿಂದ ಆಚೆಗೆ ಹೋಗು ಅಷ್ಟೇ. ನೀನು ಏನಾದರೂ ಮಾಡ್ಕೋವಾ, ನಮ್ಮ ಮನೆ ಬಿಟ್ಟು ಆಚೆ ಹೋಗಿ ಮಾಡ್ಕೊ. ನಮ್ಮ ತಲೆಗೆ ಏನು ತರಬೇಡ ಅಷ್ಟೇ. ನೆಮ್ಮದಿಯಾಗಿದ್ದು ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು. ನಿಮ್ಮ ತಲೆ ನಾವು ನಮ್ಗೆ ಯಾಕೆ? ಅಕ್ಕಪಕ್ಕದಲ್ಲೆಲ್ಲ ಒಸಿ ಆಡ್ಕೊನಾಗಿತ್ತೆಲ್ಲ. ಮೊದಲೇ ನಮ್ಮ ಮನೇಲಿ ಗಂಡು ದಿಕ್ಕಿಲ್ಲ, ಯಾವಳನ್ನ ಕರ್ಕೊಬಂದು ಇರ್ಸ್ಕೊಂಡವಳೆ, ಅವಳು ಓಡೋಗಿದ್ಲಂತೆ ಹಂಗೆ ಹಿಂಗೆ ಅಂತ ಇಲ್ದರದೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ತಾವ್ರೆ. ನಾಳೆ ದಿನ ನನಗೆ ಮದುವೆಗೂ ತೊಂದರೆ ಆಗುತ್ತೆ ನಿನ್ನಿಂದ. ಅಕ್ಕಪಕ್ಕದಲ್ಲೆಲ್ಲ ಹೆಂಗೆ ಹೆಂಗೆ ಮಾತಾಡ್ಕೋತಾರೆ ಅಂತ ಗೊತ್ತಾ? ನಿನ್ನಿಂದ ನಮ್ಗೆ ಅವಮಾನ. ಅದೆಲ್ಲ ನಮ್ಗೆ ಯಾಕೆ ಬೇಕು ಹೇಳು? ಸುಮ್ಮನೆ ಹೊರಟೋಗು ರಾಣಿ, ಏನಾದರೂ ಮಾಡ್ಕೊ. ಇನ್ ಲೈಫಲ್ಲಿ ನೀನು ನನ್ನ ಜೊತೆ ಮಾತಾಡೋದು ಬೇಡ, ನೀನು ನೋಡೋದು ಬೇಡ. ಇವತ್ತಿಗೆ ಮುಗೀತು. ನೀನು ಫೋನು ಮಾಡಬೇಡ, ಏನು ಮಾಡಬೇಡ. ನಮ್ಮ ಚಿಕ್ಕಪ್ಪ ದೊಡ್ಡಪ್ಪರೆಲ್ಲ ಹೋಗಿತ್ತವ್ರೆ ಮಕ್ಕೆ. ಯಾವಳ ನಂಗೆ ಕರ್ಕೊಬಂದು ಇರ್ಸ್ಕೊಂಡಿದ್ದಿ, ಮಾನ ಮರ್ಯಾದೆ ಇಲ್ವಾ ಕಡ್ತೆ ಹೆಣ್ಮಕ್ಳು ನೀನು ಅಂತ. ಹೋಗೋಗು ಮೊದಲು. ಆಯ್ತು ಬಿಡು, ಆಯ್ತು, ಹೋಯ್ತೀನಿ. ತೊಲ್ಗವ ಮೊದಲು. ನೀನು ಹಿಂಗೆ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನೋಡ್ದಮ್ಮಂತೆ ಇಷ್ಟು ದಿನ ಇಟ್ಕೊಂಡಿರೋದು ನಿಂಗೆ ನೆನಪಿಲ್ಲ. ಈಗ ಹೋಗು ಅಂತಾರದು ಮಾತ್ರ ನಿಂಗೆ ಗೊತ್ತಾಯ್ತದಲ್ವಾ? ಏನಾರು ಮಾಡ್ಕವ, ನೀನು ಹೋದ್ರೆ ಸಾಕಾಗದೆ. ಆಯ್ತು ಬಿಡು. ಛೇ, ನನ್ನ ಹಣೆ ಬರೋಕ್ಕೆ ಏನಾಗಿದೆ ಅದು? ಎಂತೆಂಥವ್ರ ಮನೇಲೆಲ್ಲ ಅವಮಾನ.
ಬಿಡ್ನೆ, ಈಗ ಸಾರ್ಥಕ ಆಯ್ತು. ಈಗ ನನ್ನ ಮಗಳಂತ ಒಪ್ಕೊಂಡೆ ಬಿಡು. ಮತ್ತೆ ಇನ್ನೇನು, ಎಷ್ಟು ದಿನ ಸಹಿಸ್ಕೊಂಡಾರವ? ಉಂಕನ್ ಸುಮ್ಮನೆ ಒಳ್ಳೆ ಕೆಲಸನೇ ಮಾಡಿದ್ದೀಕಂತೆ. ನಂಗೂ ಸಾಕಾಗೋಗಿತ್ತಗೆ. ಏನು ಅಂಬಾನಿ ಮಗಳಂಗೆ ಆಡ್ತಾಳೆ, ಅದೇ ಬೇಕು ಇದೇ ಬೇಕು ಅಂತ. ಇವಳು ಜಂಬಕ್ಕೆ ಸರಿಯಾಗಿ ಮಾಡಾನೆ ದೇವರು. ಎಲ್ಲರೂ ಹೋಗ್ಲಾಕು, ಹೋಗು. ಬಟ್ಟೆ ಗಿಟ್ಟೆ ಇದ್ರೆ ಒಲೆ ಹೋಗು. ಸರೋಜಕ್ಕನ ರೊಕ್ಕೆ ಹೊಲ್ದೀವಿ, ಕೊಟ್ಬಿಟ್ಟು ದುಡ್ಡು ಇಸ್ಕಬಾ. 100 ರೂಪಾಯಿ ಕೊಟ್ಟಾಳ ಅಷ್ಟೇ, ಇನ್ನೂ 150 ಕೊಡ್ಬೇಕು, ಇಸ್ಕಬಾ. ಹ್ಞೂ ತಾತ, ಇಸ್ಕಬತ್ತೀನಿ. ಛೇ, ನಂದು ಒಂದು ಜೀವನನ, ಎಂಥ ಪರಿಸ್ಥಿತಿ ಆಗೋಯ್ತು. ಥೂ, ನಂದು ಒಂದು ಜನ್ಮನ, ನಂದು ಒಂದು ಜೀವನನ. ಎಷ್ಟೆಲ್ಲ ಬೈದ್ರು, ಇಷ್ಟೊಂದು ಅವಮಾನ ಯಾರಿಗೂ ಆಗಬಾರ್ದು. 1 ರೂಪಾಯಿ ದುಡ್ಡಿಲ್ಲ ಕೈಲಿ, ಎಲ್ಲೋಗ್ಲಿ? ಎಲ್ಲೂ ಕೆಲಸ ಸಿಗ್ತಿಲ್ಲ. ಹೊಟ್ಟೆ ಬೇರೆ ತುಂಬ ಹಸಿವಾಗ್ತಿದೆ. 1 ರೂಪಾಯಿನೂ ಇಲ್ಲ ಕೈಲಿ. ಏನು ಮಾಡಲಿ ಈಗ? ಇಷ್ಟೊಂದು ಹಸಿವಾಗ್ತಿದೆ ಹೊಟ್ಟೆ. ಊಟನೂ ಕೊಡ್ದಂಗೆ ಕಳಿಸ್ಬಿಟ್ಲು. ಎಲ್ಲಾದರೂ ತಿನ್ನೋಣ ಅಂದರೆ ದುಡ್ಡಿಲ್ಲ. ಏನು ಮಾಡಲಿ? ಹೊಟ್ಟೆ ಬೇರೆ ತುಂಬ ಹಸಿವಾಗ್ತಿದೆ. ಏನಾದರೂ ದಾರಿ ತೋರಿಸು ದೇವ್ರೆ. ಅಲ್ಲಿ ಯಾವುದೋ ಮದುವೆ ನಡೀತಿದೆ ಅನ್ಸುತ್ತೆ. ಹೋಗಿ ಊಟ ಮಾಡಿಬಿಡ್ಲಾ? ಹಾಂ, ಹೋಗಿ ಊಟ ಮಾಡೋಣ. ಅಷ್ಟು ಚಂದಲ್ಲಿ ಹೆಂಗೆ ಗೊತ್ತಾಗುತ್ತೆ? ಮೊದಲು ಹೊಟ್ಟೆ ತುಂಬಿಸ್ಕೊಳ್ಳೋಣ, ಆಮೇಲೆ ಯೋಚನೆ ಮಾಡೋಣ ಏನು ಮಾಡೋದು, ಎಲ್ಲಿ ಹೋಗೋದಂತ.